ಎಲ್ಲಿ ಹಿಡಿತಾ ಇರೋದೆಲ್ಲ ಅಷ್ಟು ಒಂದೇ ಸಲ ಬಿಡ್ತೀರಾ ಲಾಸ್ಟಿಗ?
ತಿನ್ನಲ್ಲ ಕಣಪ್ಪ ಅದು ಕುದುರೆ.
ಸರ್ವಾರಂಭೆ ಪುಂಡರೀಕಾಕ್ಷಮಾದ್ಯ ಶ್ರೀಪತಿಂ ಹರಿಂ ಶಂಖಚಕ್ರಾಬ್ಜಪಾಣಿಂ ಯೋ ವಂದತೆ ತಸ್ಯ ನಶ್ಯಂತಿ ದೋಷಾಃ. ಶುಭೋಕ್ತಕರ್ಮಾಣಿ ಭವಂತು ತಸ್ಯ. ಯನ್ಮಂಗಳಂ ಸುಪರ್ಣಸ್ಯ ವಿನತಾ ಕಲ್ಪಯೇತ್ ಪುರಾ. ಅಮೃತಂ ಪ್ರಾರ್ಥಯಾನಸ್ಯ ತತ್ತೇ ಭವತು ಮಂಗಳಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದುರದವಕ್ರಾದ್ಯಾः ಪಾರಿಷದ್ಯಾ ಪರಿಷದಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ಚ ಮಾಶ್ರಯೇ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಯತ್ರ ಯೋಗೇಶ್ವರ. ಲಕ್ಷ್ಮಿಯೊಬ್ಬಳನ್ನೇ ಬಿಟ್ಟು ರಾತ್ರಿ ವೇಳೆ ಘೋರಾರಣ್ಯವನ್ನು ಪ್ರವೇಶಿಸಿ ದುಷ್ಟ ಮೃಗಗಳನ್ನೆಲ್ಲ ನಾಶ ಮಾಡಿ ಬೆಳಗಿನ ಜಾವದಲ್ಲಿ ಬೇಗ ಬೇಗನೆ ಮನೆಗೆ ಬಂದಂತಹ ಚಕ್ರಪಾಣಿಗೂ ಒಳಗೆ ಬಾಗಿಲು ಹಾಕಿಕೊಂಡು ಕೋಪದಿಂದ ಕೂಡಿರುವ ಲಕ್ಷ್ಮೀದೇವಿಗೂ ನಡೆದ ಪ್ರಣಯ ಕಲಹ ರೂಪವಾದ ಸಂಧಾನವು ಸಕಲರಿಗೂ ಮಂಗಳವನ್ನುಂಟು ಮಾಡಲಿ ಮತ್ತು ಸಮಸ್ತ ಕಲ್ಯಾಣ ಗುಣ ವಿಶಿಷ್ಟನಾಗಿಯೂ ಲಕ್ಷ್ಮೀ ಕುಜ ಕುಂಕುಮದಿಂದ ಗುರುತಾಗಿಯೂ ವಕ್ಷಸ್ಥಳವುಳ್ಳವನಾಗಿಯೂ ಜ್ಞಾನ ಶಕ್ತಿ ಬಲ ಐಶ್ವರ್ಯ ಇವುಗಳಿಂದ ಕೂಡಿರುವವನಾದ ಸರ್ವೇಶ್ವರನು ವೈಕುಂಠ ಲೋಕದಲ್ಲಿ ಶ್ರೀ ಭೂ ನೀಳಾ ಸಮೇತನಾಗಿ ಆದಿ ಶೇಷ ಗರುಡ ವಿಶ್ವಕ್ಸೇನರೇ ಮೊದಲಾದ ಭಕ್ತರ ಜನರಿಂದ ಸ್ತೋತ್ರ ಮಾಡಿಸಿಕೊಳ್ಳುವವನಾಗಿ ನಿತ್ಯಾನಂದದಿಂದಿರುವನು. ಇಂತಹ ಸ್ವಾಮಿಯು ಈ ಭೂಲೋಕವೇ ಮೊದಲಾದ ಸಮಸ್ತ ಲೋಕಗಳನ್ನು ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿ ಆ ಬ್ರಹ್ಮನಿಗೆ ವೇದಗಳನ್ನು ಉಪದೇಶ ಮಾಡಿದರು. ಅನಂತರದಲ್ಲಿ ಮಧುಕೈಟರೆಂಬ ರಾಕ್ಷಸರು ವೇದಗಳನ್ನು ಕದ್ದಿಕೊಂಡು ಓಡಿ ಹೋಗಲು ಆಗ ಭಗವಂತನು ಹಂಸ ಮತ್ಸ್ಯ ಹಯಗ್ರೀವಾದಿ ಅವತಾರಗಳನ್ನೆತ್ತಿ ದುಷ್ಟ ರಾಕ್ಷಸಗಳನ್ನು ಸಂಹಾರ ಮಾಡಿ ಪುನಃ ವೇದವನ್ನುದ್ಧಾರ ಮಾಡಿದರು.
ಹೀಗೆ ದುಷ್ಟರನ್ನು ಸಂಹಾರ ಮಾಡಿದ ಸ್ವಾಮಿಯು ಕೃತಯುಗದಲ್ಲಿ ನರಸಿಂಹಾವತಾರವನ್ನು ಮಾಡಿ ಹಿರಣ್ಯಾಕ್ಷನೇ ಮೊದಲಾದ ರಾಕ್ಷಸಗಳನ್ನು ಸಂಹಾರ ಮಾಡಿ ಪ್ರಹ್ಲಾದನೇ ಮೊದಲಾದ ಶಿಷ್ಯರನ್ನು ಸಾಧು ಸಂತರನ್ನು ಕಾಪಾಡಿದರು. ತ್ರೇತಾಯುಗದಲ್ಲಿ ರಾಮಾವತಾರವನ್ನು ಅಂಗೀಕರಿಸಿ ರಾವಣ, ಕುಂಭಕರ್ಣ ಮುಂತಾದ ದುಷ್ಟರನ್ನು ಸಂಹರಿಸಿ ವಿಭೀಷಣ, ಅಂಗದ, ಹನುಮಂತ ಮೊದಲಾದ ಶಿಷ್ಟರನ್ನು ಪರಿಪಾಲಿಸಿದರು. ಅದೇ ಸ್ವಾಮಿಯವರು ದ್ವಾಪರ ಯುಗದಲ್ಲಿ ಕೃಷ್ಣಾವತಾರವನ್ನು ಎತ್ತಿ ಶಿಶುಪಾಲ, ದಂತವಕ್ರ ಮೊದಲಾದ ದುಷ್ಟ ರಾಕ್ಷಸರುಗಳನ್ನು ನಿಗ್ರಹಿಸಿ ಕುಚೇಲ, ಧರ್ಮರಾಜ ಮುಂತಾದ ಶಿಷ್ಟರನ್ನು ಪರಿಪಾಲಿಸಿದರು. ಕಲಿಯುಗದಲ್ಲಿ ಸ್ವಾಮಿಯು ಆ ರೀತಿಯಾಗಿ ಪ್ರತ್ಯಕ್ಷಾವತಾರವನ್ನು ತಾಳದೆ ಅರ್ಚಾವತಾರವನ್ನು ಸ್ವೀಕರಿಸಿ ತನ್ನನ್ನು ಭಜಿಸುವ ಭಕ್ತರ ಮನೋಭೀಷ್ಟಗಳನ್ನು ನೆರವೇರಿಸುತ್ತಿರುವರು. ಈ ಕಲಿಯುಗದಲ್ಲಿ ಜನರ ಮನಸ್ಸು ಚಂಚಲವಾಗಿರುವುದರಿಂದ ನಿರಾಲಂಬ ರೂಪವಾದ ಭಗವಂತನನ್ನು ಧ್ಯಾನ ಮಾಡಲೆಂದು ಭಾವಿಸಿ ಸ್ವಾಮಿಯು ಸಾಲಂಬನ ರೂಪವಾದ ಅರ್ಚನೆಗೆ ಯೋಗ್ಯವಾದ ಶ್ರೀನಿವಾಸ, ರಂಗನಾಥ ಮುಂತಾದ ದಿವ್ಯ ಮಂಗಳ ವಿಗ್ರಹ ಸ್ವರೂಪನಾಗಿ ಸ್ವಯಂ ವ್ಯಕ್ತನಾಗಿರುವನು. ಇತ್ಯಾದಿಯಾಗಿ ಶ್ರೀರಂಗಮೇ ಮೊದಲಾದ ಕ್ಷೇತ್ರಗಳು ನನಗೆ ವಾಸ ಮಾಡುವ ಸ್ಥಳಗಳೆಂದು ಅಲ್ಲಿ ನನ್ನನ್ನು ಸೇವಿಸುವವರ ಸಕಲ ಇಷ್ಟಾರ್ಥಗಳು ನೆರವೇರುವೆಂದು ಸ್ವಾಮಿಯವರೇ ಅರ್ಚಾರೂಪಿಯಾಗಿ ನಾನು ಅವತರಿಸುವೆಂದು ಹೇಳಿರುವರು. ಅಲ್ಲದೆ ಶ್ರೀರಂಗವೇ ಮೊದಲಾದ 108 ದಿವ್ಯ ಕ್ಷೇತ್ರಗಳಲ್ಲಿಯೂ ಮತ್ತು ಅದರ ಸುತ್ತಮುತ್ತಲ ಪ್ರದೇಶಗಳಲ್ಲಿಯೂ ದೀಪದಿಂದ ದೀಪ ಹತ್ತಿಕೊಂಡು ಪ್ರಕಾಶಿಸುವಂತೆ ಆ ಭಗವಂತನ ಸಾನ್ನಿಧ್ಯ ಉಂಟಾಗಿ ಭಕ್ತರನ್ನು ಕಾಪಾಡುತ್ತಿರುವರು. ಇತ್ಯಾದಿಯಾಗಿ ಶಾಸ್ತ್ರವಚನದಂತೆ ಮೇಲಿನ ದಿವ್ಯ ಕ್ಷೇತ್ರಗಳಲ್ಲೆಲ್ಲ ವೈಖಾನಸ ಪಾಂಚರಾತ್ರಾಗಮಗಳ ಕ್ರಮದಂತೆ ಮಹಾವಿಷ್ಣುವಿಗೆ ನಿತ್ಯೋತ್ಸವ, ಪಕ್ಷೋತ್ಸವ, ಮಾಸೋತ್ಸವ, ಸಂವತ್ಸರೋತ್ಸವಗಳು ಇವುಗಳ ಅಂಗಗಳಾದ ಮೃತ್ತಿಕಾ ಸಂಗ್ರಹಣ, ಅಂಕುರಾರ್ಪಣ, ಬೇರಿತಾಡನ, ಧ್ವಜಾರೋಹಣ, ಚಂದ್ರಮಂಡಲಾರೋಹಣ, ಶೇಷೋತ್ಸವ, ಪುಷ್ಪಮಂಟಪೋತ್ಸವ, ಪ್ರಹ್ಲಾದ ಪರಿಪಾಲನೋತ್ಸವ, ಗಜೇಂದ್ರ ಮೋಕ್ಷ ಕಲ್ಯಾಣೋತ್ಸವವು ಸಹ ನಡೆಯುತ್ತದೆ. ಮತ್ತು ಸ್ವಾಮಿಯವರಿಗೆ 7ನೇ ದಿನ ಕೃಷ್ಣಗಂಧೋತ್ಸವ ಪುರಸ್ಸರವಾಗಿ ಮಹಾರಥೋತ್ಸವವು, 8ನೇ ದಿನದಲ್ಲಿ ಲಕ್ಷ್ಮೀಂದೊಡಗೂಡಿ ಮಂಚದಲ್ಲಿ ಪೌಡಿಸಿರುವ ಸ್ವಾಮಿಯವರನ್ನು ಭಕ್ತರು ಭಾಗವತರು ಸಂತೋಷದಿಂದ ಆರಾಧಿಸುವರು ಎನ್ನುವ ಶಾಸ್ತ್ರ ಮರ್ಯಾದೆಯಂತೆ ಶಯನೋತ್ಸವವು 9ನೇ ದಿನದಲ್ಲಿ ಅವಭೃತ ಸ್ನಾನವು ಏರ್ಪಡಿಸಿಕೊಟ್ಟು ನಡೆದುಕೊಂಡು ಬರುತ್ತಿದೆ. ಧ್ವಜಾರೋಹಣ ಮೊದಲು ಈ ದಿನದವರೆಗೆ 7 ದಿನಗಳ ಕಳೆದು 8ನೇ ದಿನದ ಸ್ವಾಮಿ ಕೈಂಕರ್ಯವು ನಡೆಯಬೇಕಾಗಿರುವುದರಿಂದ ಭಕ್ತರೆಲ್ಲರೂ ಸ್ವಾಮಿಯವರು 8ನೇ ದಿನದಲ್ಲಿ ನೆರವೇರಿಸಿದ ದೇವಿ ಸಂವಾದವೆಂಬ ಉತ್ಸವವನ್ನು ಶಾಂತ ಚಿತ್ತದಿಂದಲೂ ಭಕ್ತಿ ಶ್ರದ್ಧೆಗಳಿಂದಲೂ ಕೂಡಿ ಸಾವಧಾನವಾಗಿ ಲಾಲಿಸುವವರಾಗಬೇಕು. ಅದಕ್ಕೆ ಮೇಲಿನಂತೆ ಸ್ವಾಮಿಯವರು ಮಂಚದಲ್ಲಿ ಮಲಗಿ ನಿದ್ರಿಸುತ್ತಿರುವಾಗ ಅರ್ಧರಾತ್ರಿ ಸಮಯದಲ್ಲಿ ಮಹಾಮಹಿಮರಾದ ಋಷಿಗಳು ಬಂದು ಬಾಗಿಲಿನಲ್ಲಿ ನಿಂತುಕೊಂಡು, ಓ ಭಗವಂತನೇ, ನಮ್ಮ ತಪೋವನಗಳಲ್ಲಿ ಸಿಂಹ, ಹುಲಿ ಮುಂತಾದ ದುಷ್ಟಮೃಗಗಳು ಬಂದು ಸೇರಿಕೊಂಡು ನಮ್ಮ ಆಶ್ರಮದಲ್ಲಿರುವ ಜಿಂಕೆ ಮುಂತಾದ ಮೃಗಗಳನ್ನು ನಮ್ಮನ್ನು ತೊಂದರೆ ಪಡಿಸುತ್ತಿರುವವು. ಓ ಶರಣಾಗತ ವತ್ಸಲ, ಭಕ್ತರ ಬಂಧುವೇ, ನಮ್ಮನ್ನು ಕಾಪಾಡು ಕಾಪಾಡು ಎಂದು ಕೂಗಿಕೊಳ್ಳುವಂತರಾದರು.
ಆಗ ತಕ್ಷಣವೇ ಸ್ವಾಮಿಯವರು ಹಾಸಿಗೆಯಿಂದ ಎದ್ದು ಅನೇಕ ದುಷ್ಟಪ್ರಾಣಿಗಳನ್ನು ಸಂಹಾರ ಮಾಡಿ ತನ್ಮೂಲಕ ತನ್ನ ಭಕ್ತರಾದ ಋಷಿಗಳನ್ನು ಕಾಪಾಡಬೇಕೆಂದು ಮನಸ್ಸಿನಲ್ಲಿ ನಿಶ್ಚಯಿಸಿ ಚಕ್ರಾಯುಧವನ್ನು ಧರಿಸಿ ಹೊರಡುವಾಗ ಲಕ್ಷ್ಮೀದೇವಿಗೆ ಹೇಳಿ ಹೋಗೋಣವೆಂದು ನೋಡಲು ಅವರು ನಿದ್ರೆಯಲ್ಲಿರಲು ಶಾಸ್ತ್ರ ಸಂಪ್ರದಾಯದಂತೆ ಮಲಗಿ ನಿದ್ರಿಸುತ್ತಿರುವವರನ್ನು ಎಚ್ಚರಿಸಿಗೊಳಿಸುವುದು ದೋಷ ಎಂಬುದಾಗಿ ನಿಶ್ಚಯಿಸಿ ಭಕ್ತರನ್ನು ಕಾಪಾಡುವ ಆತುರದಿಂದ ಹಾಗೆ ಹೊರಡುವರಾದರು. ಶ್ರೇಷ್ಠವಾದ ಕುದುರೆಯನ್ನು ಏರಿ ಬೇಗ ಬೇಗನೆ ದುಷ್ಟಮೃಗಗಳನ್ನು ಸಂಹಾರ ಮಾಡಿ ದಿವ್ಯ ವಿಹಾರ ಸ್ಥಾನಕ್ಕೆ ಹಿಂದಿರುಗಿ ಬರುತ್ತಿರುವಾಗ ತಿರುವಂಗಿ ಆಳ್ವಾರ್ ನೆನೆಸಿಕೊಂಡು ಅವರಿಗೆ ಈಗಲೇ ಮುಕ್ತಿಯನ್ನು ಕೊಟ್ಟು ಬಿಡೋಣ ಎಂಬುದಾಗಿ ಅವರಿದ್ದ ಅರಣ್ಯ ಮಾರ್ಗವಾಗಿ ತಮ್ಮ ಕುದುರೆಯನ್ನು ತಿರುಗಿಸಿದರು. ತಿರುವಂಗಿ ಆಳ್ವಾರ್ ಎಂಬುವವರು ದಾರಿಯಲ್ಲಿ ಹೊಂಚು ಹಾಕುತ್ತಾ ಸಿಕ್ಕಿದ್ದನ್ನು ದೋಚಿಕೊಳ್ಳುತ್ತಾ ದೊರೆತದ್ದು ಎಲ್ಲವನ್ನೂ ಆ ಭಗವಂತನ ಸೇವೆಗಾಗಿ ದಾರಿ ಎರೆಯುತ್ತಾ ಇದ್ದರು. ಅವರು ಮಾಡಿದ ಅಗಾಧ ಸೇವೆಗೆ ಮೆಚ್ಚಿ ಸ್ವಾಮಿಯವರು ತಮ್ಮ ರೂಪ ಮರೆಸಿಕೊಂಡು ಅಲ್ಲಿಗೆ ಬರಲು ತಿರುವಂಗಿ ಆಳ್ವಾರರು ಅವರ ಶಿಷ್ಯರು ಸ್ವಾಮಿಯವರ ಛತ್ರ, ಚಾಮರ, ಆಭರಣ ಮುಂತಾದ ಸಮಸ್ತ ಆಭರಣಗಳನ್ನು ಲೂಟಿ ಮಾಡಿಕೊಂಡು ಹೋಗುತ್ತಿರುವಾಗ ಸ್ವಾಮಿಯವರು ಎಲ್ಲ ಪೂಜೆಗಳಿಗಿಂತ ವಿಷ್ಣುವಿನ ಪೂಜೆ ಶ್ರೇಷ್ಠವು, ಅದಕ್ಕಿಂತಲೂ ಆತನ ಭಕ್ತರನ್ನು ಪೂಜಿಸುವ ಶ್ರೇಷ್ಠವು ಎಂಬುದಾಗಿ ಶಾಸ್ತ್ರ ಪ್ರಮಾಣವಿರುವುದು. ಅದನ್ನು ನಾನೇ ಆಚರಣೆಗೆ ತಂದು ಜಗತ್ತಿಗೆ ಮಾರ್ಗದರ್ಶಿಯಾಗಬೇಕೆಂದು ಯೋಚಿಸಿ ತಮ್ಮ ಕುದುರೆಯನ್ನು ಓಡಿಸುತ್ತಾ ಹೋಗಿ ಆ ತಿರುವಂಗಿ ಆಳ್ವಾರ್ ತಲೆ ಮೇಲೆ ಹಸ್ತವನ್ನಿಟ್ಟರು. ಆಗ ಕೇಳಬೇಕೆ, ಆಳ್ವಾರ್ ದಿವ್ಯ ಜ್ಞಾನವನ್ನು ಹೊಂದಿ ಎದುರಿಗೆ ನಿಂತಿರುವ ಸ್ವಾಮಿಯವರ ಪಾದಗಳಿಗೆ ನಮಸ್ಕರಿಸಿ ತನ್ನಿಂದ ಸರ್ವಾಪರಾಧವಾಯಿತೆಂದು ಪುನಃ ನಮಸ್ಕರಿಸಿದರು. ತನ್ನ ಸೇವಕರನ್ನೆಲ್ಲ ಕರೆಯಿಸಿ ಅಪಹರಿಸಿದ ಸಮಸ್ತ ಪದಾರ್ಥಗಳನ್ನು ಸ್ವಾಮಿಯವರಿಗೆ ಸಮರ್ಪಿಸಿ ಸ್ವಾಮಿಯವರಿಂದ ತಮ್ಮ ಮನೋರಥವನ್ನು ಈಡೇರಿಸಿಕೊಂಡರು. ಈ ಕಾರಣಗಳಿಂದಲೂ ಸ್ವಾಮಿಯವರು ಜಾಗೃತಿಯಾಗಿ ತಮ್ಮ ವಾಸಸ್ಥಾನಕ್ಕೆ ಹಿಂದಿರುಗಲು ಸಾಧ್ಯವಾಗಲಿಲ್ಲ. ಹೀಗೆ ತನ್ನ ಭಕ್ತರನ್ನು ಕಾಪಾಡುವ ಆತುರದಲ್ಲಿ ಲಕ್ಷ್ಮಿಯನ್ನು ಸಹ ಮರೆತು ಅನಂತರ ಜ್ಞಾಪಿಸಿಕೊಂಡು ಬೇಗ ಬೇಗನೆ ಮನೆಗೆ ಬಂದಂತಹ ಸ್ವಾಮಿಯು ನಮ್ಮೆಲ್ಲರಿಗೂ ಮಂಗಳವನ್ನುಂಟು ಮಾಡಲಿ. ಇತ್ತಲಾಗಿ ಅಮ್ಮನವರು ಎಚ್ಚೆತ್ತು ಹಾಸಿಗೆಯಲ್ಲಿ ಮಲಗಿದ್ದಂಥ ಸ್ವಾಮಿಯವರು ಇಲ್ಲದಿರುವುದನ್ನು ತಿಳಿದು ತಮ್ಮ ದೂತಿ ವರ್ಗದವರನ್ನು ಕರೆದು ಸ್ವಾಮಿಯವರನ್ನು ಕಂಡಿರಾ ಎಂದು ಪ್ರಶ್ನಿಸಲಾಗಿ ಅವರು ನಮಗೆ ತಿಳಿಯದು ಎನ್ನಲು ಬಾಗಿಲಿಗೆ ಬಂದು ದೂರದಲ್ಲಿ ಬರುತ್ತಿರುವ ಸ್ವಾಮಿಯವರನ್ನು ನೋಡಿ ಅವರು ಆತುರಾತುರವಾಗಿ ಬರುತ್ತಿರುವುದನ್ನು ಅವರ ಅವಸ್ಥೆಯನ್ನು ನೋಡಿ ಕೋಪದಿಂದ ಬಾಗಿಲು ಹಾಕಿಕೊಂಡು ಒಳಗೆ ಹೋಗಿ ತಮ್ಮ ದೂತಿಯರನ್ನು ಪುನಃ ಕರೆದರು. ಅವರು ಬಂದು ಸಿದ್ಧರಾಗಿದ್ದೇವೆ ಎನ್ನಲು, ಎಲೈ ದಾಸಿಯರೇ, ನಿಮ್ಮ ಸ್ವಾಮಿಯವರು ರಾತ್ರಿ ನಾನು ಮಲಗಿರುವಾಗ ನನಗೆ ಎಚ್ಚರಿಕೆಯನ್ನು ಮಾಡದೆ ಬೇರೆ ಕಾಂತರೆಯಲ್ಲಿ ಆಸಕ್ತರಾಗಿ ಹೋಗಿರುತ್ತಾರೆ. ಅವರು ಬಂದಲ್ಲಿ ನನ್ನ ಅಪ್ಪಣೆ ಇಲ್ಲದೆ ಬಾಗಿಲು ತೆಗೆಯಬೇಡರೆಂದು ಆಜ್ಞೆಯನ್ನು ಮಾಡಿ ಹಾಸಿಗೆಯ ಮೇಲೆ ಮಲಗಿಕೊಂಡರು. ಅಷ್ಟರೊಳಗೆ ಹೊರಗೆ ಬಾಗಿಲು ತಟ್ಟುವ ಶಬ್ದವಾಯಿತು. ಆ ಶಬ್ದವನ್ನು ಕೇಳಿ ಅಮ್ಮನವರು ಬಾಗಿಲ ಬಳಿಗೆ ಬಂದು, ಅದು ಯಾರು ಚೋರನೋಪಾದಿಯಲ್ಲಿ ಅರ್ಧರಾತ್ರಿ ಸಮಯದಲ್ಲಿ ಬಾಗಿಲನ್ನು ಮೀಟುವವರು ಎಂದರು. ಅದಕ್ಕೆ ಸ್ವಾಮಿಯವರು ನಾನು ಮಾಧವನು ಎಂದು ನಿರೂಪಿಸಿದರು. ಅದಕ್ಕೆ ಅಮ್ಮನವರು ಮಧುಶ್ಚ ಮಾಧವಶ್ಚ ವಾಸಂತಿ ವಾಕೃತೋ ಎಂಬುದಾಗಿ ವೇದದಲ್ಲಿ ಮಧುವೆಂದರು ಮಾಧವನೆಂದರು ವಸಂತ ಋತುವಿಗೆ ಹೆಸರು ಎಂಬುದಾಗಿ ಹೇಳಿದೆ. ಎಲೈ ನೀನು ವಸಂತನೋ, ಸ್ವಾಮಿಯವರು ಇಲ್ಲದಿರುವಾಗ ಏಕೆ ಬಂದೆ ಎನ್ನಲು ಸ್ವಾಮಿಯು ಅಲ್ಲ, ನಾನು ಚಕ್ರಪಾಣಿ ಎಂದರು. ಅದಕ್ಕೆ ಅಮ್ಮನವರು, ಶಾಸ್ತ್ರ ಪ್ರಮಾಣದಂತೆ ನೀವೇನು ಕುಂಬಾರರೋ ಎಂದು ಕೇಳುವಂತರಾದರು. ಅದಕ್ಕೆ ಸ್ವಾಮಿಯವರು, ಅಲ್ಲ ಅಲ್ಲ, ನಾನು ಧರಣೀಧರನು, ಈ ಭೂಮಿಯನ್ನೆಲ್ಲ ಹೊತ್ತುಕೊಂಡು ಕಾಪಾಡುವವರು ಎಂದರು. ಪುನಃ ಅಮ್ಮನವರು, ಅಹೀಂದ್ರೋ ಧರಣೀಧರಃ ಎಂದು ಎರಡು ನಾಲಿಗೆಯುಳ್ಳ ಸರ್ಪನಿಗೆ ಹೆಸರಿದೆ, ನೀವೇನು ಅಂತಹ ಸರ್ಪರಾಜರೋ ಎಂದು ಕೇಳುವಂತರಾದರು. ಆಗ ಸ್ವಾಮಿಯವರು, ಅಲ್ಲ, ಅಂತಹ ಸರ್ಪವನ್ನು ನಾಶ ಮಾಡಿದ ಅಹಿಮರ್ದಿ ನಾನು ಎನ್ನಲು, ನಾಗಾಂತಕೋ ವಿಷ್ಣುರಥ ಸುಪರ್ಣಃ ಇತ್ಯಾದಿಯಾಗಿ ಗರುಡನಿಗೆ ಹೆಸರಿದೆ, ನೀವೇನು ಅಂತಹ ಗರುಡ ರಾಜರೇ ಎಂದು ಕೇಳಿದು ಪ್ರಶ್ನಿಸಿದರು. ಅದಕ್ಕೆ ಉತ್ತರವಾಗಿ ಸ್ವಾಮಿಯು, ಅಲ್ಲ, ನಾನು ಹರಿ, ಹರಿಯು ಬಂದಿದ್ದೇನೆ, ಬಾಗಿಲು ತೆಗೆಯ ಎನ್ನಲು, ಮರ್ಕಟೋ ವಾನರೋ ಹರಿ ಎಂದು ಕಪಿಗೂ ಅರ್ಥವಿದೆ, ನೀವೇನು ಅಂತಹ ಕಪಿಶ್ರೇಷ್ಠನೇ ಎಂದು ಕೇಳುವಂತರಾದರು. ಇದನ್ನು ಕೇಳಿ ಯಾವ ಮಾತಿಗೂ ಹೀನಾಯವಾಗಿ ಬೇರೆ ಅರ್ಥ ಮಾಡಿಬಿಡುವಳಲ್ಲ, ಮುಂದೆ ಯಾವ ಮಾತನ್ನು ಹೇಳಿದರೆ ಬೇರೆ ಅರ್ಥವಾಗುವುದಿಲ್ಲವೋ ಅಂತಹ ಮಾತನ್ನು ಹುಡುಕುವೆನೆಂದು ಯೋಚಿಸುತ್ತಾ ಸುಮ್ಮನೆ ನಿಂತಿರುವ ಸ್ವಾಮಿಯವರು ಸಕಲರನ್ನು ಕಾಪಾಡಲಿ. ಸ್ವಲ್ಪ ಹೊತ್ತು ಸ್ವಾಮಿಯವರು ಮೌನವಾಗಿರುವುದನ್ನು ನೋಡಿ ಅಮ್ಮನವರು ಇನ್ನು ನಾನು ಮಾತನಾಡದೆ ಹೋದರೆ ಕೋಪವು ಹೆಚ್ಚಾಗಬಹುದೆಂದು ಯೋಚಿಸಿ, ತಾವು ಲಕ್ಷ್ಮೀಪತಿ ಆಗಿದ್ದಲ್ಲಿ ರಾತ್ರಿಯಲ್ಲಿ ನನ್ನನ್ನು ವಂಚಿಸಿ ಎಲ್ಲಿಗೆ ಹೋಗಿದ್ದೀರಿ? ಯಾವಾಗಲೂ ತಮ್ಮ ಪಾದಸ್ಮರಣೆಯಲ್ಲಿ ನೆಟ್ಟ ಮನಸ್ಸುಳ್ಳ ನನ್ನನ್ನು ಹೀಗೆ ಬಿಟ್ಟು ಬೆಳಗಿನ ಜಾವದವರೆಗೂ ಎಲ್ಲಿ ಬಿಜಿ ಮಾಡಿಸಿದ್ದೀರಿ? ಇವೆಲ್ಲವನ್ನು ನಿಜವಾಗಿ ನನಗೆ ಹೇಳಬೇಕೆಂದು ಕೇಳಿದರು. ಆ ಮಾತನ್ನು ಕೇಳಿ, ಎಲೆ ಲಕ್ಷ್ಮಿಯೇ ಲಾಲಿಸು, ಕಾಡಿನ ಮೃಗಗಳು ತಪೋಧನರಾದ ಋಷಿಗಳನ್ನು ಬಾಧಿಸಲು ಅವರು ಬಂದು ಬಹಳವಾಗಿ ದುಃಖಿಸುತ್ತಾ ಸ್ವಾಮಿಯೇ ಕಾಪಾಡು ಕಾಪಾಡು ಎಂದು ಪ್ರಾರ್ಥಿಸಲು ಅವರ ಕಷ್ಟ ನಿವಾರಣೆಗೋಸ್ಕರ ಕಾಡಿಗೆ ಹೋಗಿ ದುಷ್ಟ ಮೃಗಗಳಿಂದ ಸಂಹಾರ ಮಾಡಿ ಜಾಗೃತಿಯಾಗಿ ಹಿಂದಿರುಗಿ ಬಂದಿರುವೆನು, ಇದೇ ನಿಜವಾದ ಸಂಗತಿ ಎಂದು ಉತ್ತರ ಹೇಳಿದರು. ಇರಬಹುದು ಸ್ವಾಮಿ, ಇರಬಹುದು, ತಾವು ಬೇಟೆಯಾಡುವುದಕ್ಕೆ ಹೋಗಿರಬಹುದು, ಆದರೆ ಕಣ್ಣು ಕೆಂಪಾಗಿರುವುದೇನು? ತುಟಿಯಲ್ಲಿ ಗಾಯವಾಗಲು ಕಾರಣವೇನು? ತಲೆಯ ಕೂದಲು ಕೆದರು ಹೋಗಿರುವುದಕ್ಕೆ ಕಾರಣವೇನಿದ್ದೀತು? ಮುಖವೆಲ್ಲ ಬೆವರು ಹನಿಗಳಿಂದ ತುಂಬಿದೆ. ಇದನ್ನೆಲ್ಲ ನೋಡಿದರೆ ತಾವು ನನ್ನನ್ನು ವಂಚಿಸಿ ರಾತ್ರಿ ಕಳೆಯವರೆಗೂ ಬೇರೆ ಕಾಂತೆಯಲ್ಲಿ ಆಸಕ್ತರಾಗಿದ್ದು ಈಗ ಓಡಿ ಬಂದಿರುವಂತೆ ಕಾಣುತ್ತದೆ. ತಾವು ತಮ್ಮ ಸ್ಥಿತಿಗತಿಗಳನ್ನು ನೋಡಿಕೊಂಡು ಸಮಾಧಾನವಾಗುವಂತೆ ಉತ್ತರ ಕೊಡಲೆನ್ನಲು. ಅದಕ್ಕೆ ಸ್ವಾಮಿಯವರು ಅಪ್ಪಣೆ ಕೊಡುತ್ತಾರೆ. ಎಲೆ ಲಕ್ಷ್ಮಿಯೇ ಕೇಳು, ನಮ್ಮ ಶರೀರದಲ್ಲಿ ಅನ್ಯ ಸ್ತ್ರೀಯು ಧರಿಸಿಕೊಂಡ ಗಂಧವಿರುವುದೆಂದು ಸಂದೇಹ ಪಡಬೇಡ. ಅದು ಕಾಡಿನಲ್ಲಿ ಸಂಚರಿಸುವಾಗ ವನದೇವತೆಗಳು ಸುರಿಸಿದ ಹೂವಿನ ಗಂಧವಲ್ಲದೆ ಮತ್ತೆ ಬೇರೆಯಲ್ಲ. ವೇಗವಾಗಿ ಬೀಸುವ ಗಾಳಿಯಿಂದ ತಲೆಯ ಗಂಟು ಬಿಚ್ಚಿ ಹೋಗಿ ಕೂದಲೆಲ್ಲ ಕೆದರಿಕೊಂಡಿದೆ. ಕುದುರೆ ಮೇಲೆ ಕೂತು ಆ ಕಡೆ ಈ ಕಡೆ ಓಡಾಡುವ ಭರದಲ್ಲಿ ಮುಖವು ಬೆವರಿತು, ಕಾಂತಿಯು ಕುಗ್ಗಿತು, ಆಯಾಸವು ತಲೆದೋರಿತು, ಕಣ್ಣು ಕೆಂಪಾಯಿತು, ಬಟ್ಟೆ ತಗಲಿ ಮೈಗೆ ಸವರಿಕೊಂಡ ಚಂದನವು ಉದುರಿತು, ಮುಳ್ಳು ಚುಚ್ಚಿಕೊಳ್ಳೋಣವಾದ್ದರಿಂದ ಮೈಯೆಲ್ಲ ಗಾಯವಾಯಿತು. ಹೀಗೆ ಇದೆಲ್ಲವೂ ದುಷ್ಟ ನಿಗ್ರಹಕ್ಕಾಗಿ ಮಾಡಿದ ಯುದ್ಧದ ದೋಷಗಳೇ ಹೊರತು ಅನ್ಯಕಾಂತದಲ್ಲಿ ನಿಜವಾಗಿಯೂ ನಾನು ಆಸಕ್ತನಾಗಿಲ್ಲವೋ ಎಂದು ಹೇಳಿದರು.
ಆಗ ಲಕ್ಷ್ಮೀದೇವಿಯು, ಎಲೈ ಸ್ವಾಮಿ, ತಾವು ಹೇಳುವುದೆಲ್ಲ ಬೇಟೆಯಿಂದಾದ ಲಕ್ಷಣಗಳೇ ಇರಬಹುದು, ಆದರೆ ತುಟಿಯಲ್ಲಿ ಗಾಯವು ಈ ಕೆಂಪು ಉಂಟಾಗಲು ಕಾರಣ ತಿಳಿಯಲಿಲ್ಲ ಎನ್ನಲು. ಆಗ ಭಗವಂತನು, ಎಲೈ ಲಕ್ಷ್ಮಿಯೇ, ಕಾಡಿನಲ್ಲಿರುವ ದುಷ್ಟಮೃಗಗಳು ರಾಕ್ಷಸರು ಭಯದಿಂದ ನಡುಗುವಂತೆ ಪದೇ ಪದೇ ಶಂಖವನ್ನು ಊದುತ್ತಾ ಇದ್ದುದರಿಂದ ಈ ರೀತಿ ಗಾಯವಾಯಿತು. ನೀನು ಇಷ್ಟು ಸಂಶಯವುಳ್ಳವಳಾಗಿ ನನ್ನನ್ನು ಪ್ರಶ್ನೆ ಮಾಡುತ್ತಿದ್ದೇಯೇ? ನಾನು ಎಷ್ಟು ಹೇಳಿದರೂ ನಿನಗೆ ನಂಬಿಕೆ ಬರುವುದಿಲ್ಲ. ಆದ್ದರಿಂದ ಸಾಕ್ಷಿಗಳನ್ನು ಕರೆದುಕೊಂಡು ಬಂದು ಸಾಕ್ಷಿ ಹೇಳಿಸುತ್ತೇನೆ, ಆಗಲಾದರೂ ನಂಬಿಕೆಯುಂಟಾಗಬಹುದಲ್ಲವೇ? ಅಗಾಧವಾದ ಮಡುವಿನಲ್ಲಿ ಬೇಕಾದರೂ ಬೀಳುತ್ತೇನೆ. ನಾನು ಸತ್ಯವನ್ನೇ ಹೇಳಿದ್ದರೆ ನೀರು ನನ್ನನ್ನು ಮುಳುಗಿಸುವುದಿಲ್ಲ. ಆ ಪ್ರಮಾಣವು ಬೇಡವೆಂದರೆ ಮಡಿಕೆಯೊಳಗೆ ಮುಚ್ಚಿಟ್ಟಿರುವ ಘಟಸರ್ಪವನ್ನಾದರೂ ಕೈ ಹಾಕಿ ಎಳೆದುಕೊಡುತ್ತೇನೆ. ಒಂದು ವೇಳೆ ನಾನು ಸುಳ್ಳು ಹೇಳಿದ್ದರೆ ಆ ಸರ್ಪವು ನನ್ನನ್ನು ಕಚ್ಚುತ್ತದೆ. ನಿಜವನ್ನು ಹೇಳಿದ್ದರೆ ಕಚ್ಚುವುದೇ ಇಲ್ಲ. ಜ್ವಾಜ್ವಾಲ್ಯಮಾನ್ಯವಾಗಿ ಉರಿಯುತ್ತಿರುವ ಬೆಂಕಿಯಲ್ಲಿ ಬೇಕಾದರೂ ಧೈರ್ಯವಾಗಿ ಕುಳಿತುಕೊಂಡು ಮರಳಿ ಬಂದೇನು. ಇದು ಪ್ರಮಾಣವಲ್ಲೆಂದರೆ ಯಾವ ದೇವತೆ ಹೆಸರಿನಲ್ಲಾದರೂ ಆಣೆ ಇಟ್ಟುಕೊಳ್ಳುತ್ತೇನೆ ಅಥವಾ ದಾಟುತ್ತೇನೆ. ಅದರಲ್ಲೂ ನಂಬಿಕೆ ಇಲ್ಲವೆಂದರೆ ತಕ್ಕಡಿಯಲ್ಲಿ ಒಂದು ಕಡೆ ಧರ್ಮವನ್ನು ಒಂದು ಕಡೆ ನನ್ನನ್ನು ಇಟ್ಟು ತೂಗಿಸಿಕೊಳ್ಳುತ್ತೇನೆ. ಆಗ ನನ್ನಲ್ಲಿ ಸುಳ್ಳು ಮೊದಲಾದ ಅಧರ್ಮವಿದ್ದರೆ ಧರ್ಮದ ಕಡೆ ತಕ್ಕಡಿಯ ತೂಕ ಹೆಚ್ಚಾಗುವುದು, ನನ್ನ ಕಡೆ ತಕ್ಕಡಿಯು ಲಘುವಾಗಿ ಮೇಲೆ ಬರುವುದು. ಇದಿಷ್ಟು ನಿನ್ನ ನಂಬಿಕೆಗಾಗಿ ನಾನು ಕೊಡುವ ಸಾಕ್ಷಿಗಳು ಎಂದರು. ಅದಕ್ಕೆ ಅಮ್ಮನವರು ಆ ಸಾಕ್ಷಿಗಳನ್ನು ನಿರಾಕರಿಸುತ್ತಲಿದ್ದಾರೆ. ಸಮುದ್ರವೇ ನಿನಗೆ ಹಾಸಿಗೆಯಾಗಿರುವಾಗ ಮಡುವಿನ ನೀರು ನಿನ್ನನ್ನು ಏನು ಮಾಡೀತು? ಆದಿಶೇಷನೇ ನಿನಗೆ ತಲೆದಿಂಬಾಗಿರುವಾಗ ಮಡಿಕೆಯ ಹಾವು ನಿನ್ನನ್ನು ಕಚ್ಚುವುದುಂಟೆ? ಅಗ್ನಿದೇವನು ನಿನ್ನ ದಿವ್ಯ ಜ್ಯೋತಿಯ ಒಂದು ಕಿಡಿಯಾಗಿರುವನು. ಬಾಕಿಯ ದೇವತೆಗಳೆಲ್ಲರೂ ನಿನ್ನ ಸೇವಕರೇ ಆಗಿರುವರು. ನಿನ್ನ ಉದರದಲ್ಲಿ 14 ಲೋಕಗಳು ಇರುವೆಂದು ಶಾಸ್ತ್ರವು ಹೇಳುವುದು. ತಕ್ಕಡಿಗೆ ಹಾಕಿದರೆ ನಿನ್ನ ಭಾರವೇ ಹೆಚ್ಚಾಗುವುದು. ಆದುದರಿಂದ ನೀವು ಅಪ್ಪಣೆ ಕೊಡಿದ ಸಾಕ್ಷಿಗಳೆಲ್ಲವೂ ವ್ಯರ್ಥವೆನ್ನಲು ಆ ಮಾತನ್ನು ಕೇಳಿ ನಗುತ್ತಿರುವ ಸ್ವಾಮಿಯವರು ನಮ್ಮನ್ನು ಕಾಪಾಡಲಿ. ಎಲೆಯ ಲಕ್ಷ್ಮಿ, ಚಂದ್ರನು, ಬ್ರಹ್ಮನು, ಇಂದ್ರನು, ಹರನು ಇವರುಗಳು ಸಾಕ್ಷಿ ಎನ್ನಲು ಅಮ್ಮನವರು ಈ ಸಾಕ್ಷಿಗಳನ್ನು ಖಂಡಿಸುತ್ತಲಿದ್ದಾರೆ. ಚಂದ್ರನು ಎಂತಹ ಸಾಕ್ಷಿ? ಗುರುಪತ್ನಿಯನ್ನೇ ಸ್ವೀಕರಿಸಿದನು. ಬ್ರಹ್ಮನು ಎಂತಹ ಸಾಕ್ಷಿ? ಮನ್ಮಥ ಬಾಣಕ್ಕೆ ಸಿಕ್ಕಿ ತನ್ನ ಮಗಳಾದ ಸರಸ್ವತಿಯನ್ನೇ ಮದುವೆ ಮಾಡಿಕೊಂಡನು. ಇಂದ್ರನು ಮಹಾಸತ್ಯವಂತನು. ಅವನು ಗೌತಮರ ಮನೆಯಲ್ಲಿ ಇಲ್ಲದಿರುವಾಗ ಕಳ್ಳನಂತೆ ಅವರ ಮನೆಯನ್ನು ಹೊಕ್ಕು ಅಹಲ್ಯಾಸಂಗ ಮಾಡಿದನು. ಈಶ್ವರನು ಪರದ ಸ್ತ್ರೀಯಾದ ಗಂಗೆಯನ್ನು ತಲೆಯ ಮೇಲೆ ಇಟ್ಟುಕೊಂಡಿರುವರು ಎಂಬುದಾಗಿ ಸಕಲ ಸಾಕ್ಷಿಗಳನ್ನು ನಿರಾಕರಿಸಿದರು. ಎಲೆ ಪ್ರಿಯ ಪತ್ನಿಯಾದ ಲಕ್ಷ್ಮಿ, ನೀನು ನನ್ನ ಮಾತಿನಲ್ಲಿ ವಿಶ್ವಾಸ ಬಿಡುವುದಿಲ್ಲ. ಸಾಕ್ಷಿ ಪ್ರಮಾಣಗಳನ್ನು ದೂಷಿಸುತ್ತೇವೆ. ಎಲೆ ಕಮಲವಾಸಿನಿ, ಇನ್ನು ನನಗೆ ಯಾರು ಗತಿ? ಖಂಡಿತವಾಗಿ ಕೋಪವನ್ನು ಬಿಡು, ಶಾಂತಿಯನ್ನು ಹೊಂದುವಂತೆ ಬೇಡಿಕೊಳ್ಳುತ್ತೇನೆ. ಎಲೆ ಕಮಲದಂತೆ ಕಣ್ಣುಳ್ಳ ಪ್ರಿಯೇ, ಈಗ ನೀನು ಸಮಾಧಾನವನ್ನು ತೆಗೆದುಕೊಂಡರೆ ಇದರಿಂದ ನಿನಗೆ ಸುಖವುಂಟು ಮತ್ತು ಎಲ್ಲರಿಗೂ ಮಂಗಳವಾಗುತ್ತದೆ. ಎಲೆ ಪ್ರಿಯಳೇ, ತಪ್ಪು ಮಾಡಿದವರ ಶಿಕ್ಷೆ ಏನೆಂದರೆ ಹಗ್ಗಗಳಿಂದ ಬಿಗಿಯುವುದು, ಬೆಟ್ಟದಿಂದ ತಳ್ಳುವುದು, ಸಮುದ್ರದಲ್ಲಿ ಮುಳುಗಿಸುವುದು, ಕೈ ಕಟ್ಟುವುದು, ಚಾವಟಿಯಿಂದ ಹೊಡೆಯುವುದು, ಕತ್ತಲೆ ಕೋಣೆಯಲ್ಲಿ ತಳ್ಳುವುದು ಇತ್ಯಾದಿ ಅಷ್ಟೇ. ಅದರಲ್ಲಿ ನಾನು ಸಹ ಅಪರಾಧಿ ಎಂದು ನಿನಗೆ ತೋರಿ ಬಂದಿರುವ ಪ್ರಯುಕ್ತ ನನ್ನನ್ನು ನಿನ್ನ ತೋಳುಗಳೆಂಬ ಹಗ್ಗಗಳಿಂದ ಆಲಿಂಗನ ಮಾಡುವ ನೆಪದಿಂದ ಕಟ್ಟಿಹಾಕು. ಪರ್ವತದಂತೆ ಉನ್ನತವಾಗಿರುವ ನಿನ್ನ ಸ್ತನಗಳ ಮೇಲಿಂದ ನನ್ನನ್ನು ತಳ್ಳಿಬಿಡು. ಪ್ರೀತಿ ಎಂಬ ಸಮುದ್ರದಲ್ಲಿ ಮುಳುಗಿಸು. ಕಡೆಗಣ್ಣಿನ ಕಿರುನೋಟವೆಂಬ ಬಳೆಗಳಿಂದ ಬಿಗಿಯಾಗಿ ಬಿಗಿ, ನಿನ್ನ ಉಗುರುಗಳಿಂದ ಗಾಯ ಮಾಡು. ನಿನ್ನ ಶಯನಗೃಹಕ್ಕೆ ಎಳೆದುಕೊಂಡು ಹೋಗಿ ಬಾಗಿಲನ್ನು ಮುಚ್ಚಿಬಿಡು. ಇಷ್ಟೂ ಶಿಕ್ಷೆಯನ್ನು ಮಾಡು ಎಂದು ಸ್ವಾಮಿಯವರು ಅಪ್ಪಣೆ ಕೊಡಿಸಲಾಗಿ ಅಮ್ಮನವರು ಅದಕ್ಕೂ ಮಾತನಾಡದೆ ಸುಮ್ಮನಿದ್ದರು. ಎಲೆ ಕೋಮಲವಾದ ಶರೀರವುಳ್ಳ ಲಕ್ಷ್ಮಿ, ಕೋಪವನ್ನು ಬಿಡು, ನನ್ನನ್ನು ನೋಡು. ನಿನಗೆ ಹಿಂದೆ ಯಾವಾಗಲೂ ಈ ರೀತಿ ಕೋಪವೇ ಬಂದಿರಲಿಲ್ಲ, ಈಗೇನು ಹೀಗೆ ಮುನಿಸಿಕೊಂಡಿರುವೆ ಎಂದು ಸ್ವಾಮಿಯವರು ಕೇಳಲು ಅಮ್ಮನವರು ಕತ್ತನ್ನು ಬಗ್ಗಿಸಿಕೊಂಡು ಕಣ್ಣೀರು ಸುರಿಸುತ್ತಿದ್ದರೆ ವಿನಃ ಒಂದು ಮಾತನ್ನು ಸಹ ಆಡಲಿಲ್ಲ. ಎಲೆಯ ಲಕ್ಷ್ಮಿ, ನಿನ್ನ ಕಣ್ಣುಗಳನ್ನು ಕಪ್ಪು ಕಮಲದಿಂದಲೂ, ಮುಖವನ್ನು ತಾವರೆ ಹೂವಿನಿಂದಲೂ, ನಿನ್ನ ಹಲ್ಲುಗಳನ್ನು ಮಲ್ಲಿಗೆ ಮೊಗ್ಗುಗಳಿಂದಲೂ, ತುಟಿಯನ್ನು ಚಿಗುರುಗಳಿಂದಲೂ, ಅವಯವಗಳನ್ನು ಸಂಪಿಗೆ ಹೂಗಳಿಂದಲೂ ಸೃಷ್ಟಿ ಮಾಡಿ ಆ ಬ್ರಹ್ಮನು ನಿನ್ನ ಹೃದಯವನ್ನು ಮಾತ್ರ ಕಲ್ಲಿನಲ್ಲಿ ಏತಕ್ಕೋಸ್ಕರ ಮಾಡಿದನೋ ತಿಳಿಯಲಿಲ್ಲವಲ್ಲ. ಆ ಬ್ರಹ್ಮನು ನಿನ್ನ ಹೃದಯವನ್ನು ಕಲ್ಲಿನಲ್ಲಿ ಮಾಡಿದ್ದರಿಂದಲೇ ನಾನು ಇಷ್ಟು ಬೇಡಿಕೊಂಡರೂ ನಿನ್ನ ಹೃದಯವು ಕರಗುವುದಿಲ್ಲ ಅಲ್ಲವೇ? ಅದೆಲ್ಲ ಹೋಗಲಿ. ಎಲೆ ದೇವಿಯೇ, ಭಕ್ತರ ಅರ್ಪಿಸಿರುವ ಕಾಡಿನ ಈ ಹಾರವನ್ನು ಸ್ವೀಕರಿಸು, ತಾಂಬೂಲ ಶೇಷವನ್ನು ಸ್ವೀಕರಿಸು. ಹಾಗೆ ಸ್ವೀಕರಿಸುವುದರ ಮೂಲಕ ಅಪರಾಧಿಯಾದ ನನ್ನನ್ನು ಕ್ಷಮಿಸು. ಅಲ್ಲದೆ ಒಂದು ಸಲ ಲಕ್ಷ್ಮೀಪತಿಯೇ, ನಿಮ್ಮ ಇಷ್ಟದಂತೆ ಆಗಲಿ ಒಳಗೆ ಬಂದಿರಿ ಎಂದು ನಿನ್ನ ಬಾಯಿಂದ ಹೇಳಿಬಿಡು. ಆಗ ನನಗೆ ಸಮಾಧಾನವಾಗುತ್ತದೆ ಎಂಬುದಾಗಿ ಸ್ವಾಮಿಯವರು ಅಪ್ಪಣೆ ಕೊಡಿಸಿದರು. ಆಗ ಸಖಿಯರು ಮೊದಲು ಬಂದು ಸ್ವಾಮಿಯವರನ್ನು ಸ್ತೋತ್ರ ಮಾಡಿದರು. ಅವರ ಪ್ರಾರ್ಥನೆಯನ್ನು ಸ್ವೀಕರಿಸಿ ಅನಂತರ ನಾಚಿಕೆಯಿಂದ ತಲೆಬಾಗಿ ನಿಂತಿರುವ ಲಕ್ಷ್ಮಿಯನ್ನೊಡಗೂಡಿ ಮನೆಯನ್ನು ಪ್ರವೇಶಿಸಿದರು. ಅಲ್ಲಿ ರತ್ನಖಚಿತವಾದ ಸಿಂಹಾಸನದ ಮೇಲೆ ಶ್ರೀಹರಿಯನ್ನು ಕುಳ್ಳರಿಸಿ ಅಮ್ಮರು ಹೇಳುತ್ತಾರೆ, ಅರ್ಧರಾತ್ರಿ ಸಮಯದಲ್ಲಿ ನನಗೆ ಹೇಳದೆ ಏಕಶಯನದಲ್ಲಿ ಮಲಗಿದ್ದ ನನ್ನನ್ನು ವಂಚಿಸಿ ಹೋದ ಅಪರಾಧಕ್ಕೆ ನನಗೆ ತೋರುವ ಶಿಕ್ಷೆ ಏನೆಂದರೆ, ನಾವು ಕೊಡುವಂತಹ ವಸ್ತ್ರಾಭರಣಗಳನ್ನು, ಗಂಧಹಾರಗಳನ್ನು ತಾವು ಪ್ರಪಂಚದ ಕ್ಷೇಮಕ್ಕಾಗಿಯೂ ನಮ್ಮನ್ನು ಅನುಗ್ರಹಿಸಿದ್ದನ್ನು ಸೂಚಿಸುವುದಕ್ಕಾಗಿಯೂ ಸ್ವೀಕರಿಸಬೇಕೆಂದು ಬೇಡಿಕೊಂಡರು. ಮೊದಲು ಅದರಂತೆ ಎಲ್ಲವನ್ನೂ ಸ್ವೀಕರಿಸಿ ಸಂತೋಷದಿಂದ ಅಂತಃಪುರವನ್ನು ಸೇರಿದರು. ಅನಂತರ ಉಷಕಾಲದಲ್ಲಿ ಸಮಸ್ತ ದೇವತೆಗಳು ಬಂದು ಬಾಗಿಲಿನಲ್ಲಿ ನಿಂತು ಸ್ವಾಮಿಯವರಿಗೆ ಸುಪ್ರಭಾತವನ್ನು ಹೇಳಿ ಎಚ್ಚರಗೊಳಿಸಲು ಮಂಗಳ ಸ್ನಾನಕ್ಕೋಸ್ಕರ ಆ ಸಮಸ್ತ ದೇವತೆಗಳಿಂದ ಒಡಗೂಡಿ ತೆರಳುವಂತರಾದರು. ಅಂತಹ ಪರಬ್ರಹ್ಮನಿಂದಲೂ ಪೂಜಿಸಲ್ಪಟ್ಟ ಪಾದವುಳ್ಳವನು, ಸಮಸ್ತ ಪಾಪಗಳನ್ನು ಹೋಗಲಾಡಿಸತಕ್ಕವನು, ಲಕ್ಷ್ಮೀ ಸಹಾಯಕನಾದ ಸ್ವಾಮಿಯು ಈ ರಥೋತ್ಸವ ಸೇವೆಗೋಸ್ಕರ ಬಂದಿರತಕ್ಕ ಸಕಲ ಭಕ್ತರಿಗೂ ಮಂಗಳವನ್ನುಂಟು ಮಾಡಲಿ, ಸಂಪತ್ತನ್ನು ಕೊಡಲಿ. ಶ್ರೀಪತಿಯಾದ ಸರ್ವೇಶ್ವರನಿಗೂ ಲಕ್ಷ್ಮೀದೇವಿಗೂ ನಡೆದ ಈ ಪ್ರಳಯ ಕಲಹರೂಪವಾದ ಸಂಧಾನವನ್ನು ಕೇಳುವ ಜನರು ಪತ್ನಿ ಪುತ್ರರುಗಳಿಂದ ಕೂಡಿ ಜಯವನ್ನು, ಮಂಗಳವನ್ನು, ಸೌಖ್ಯವನ್ನು ಹೊಂದುವರು. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತ್ಯಾಂ ನ್ಯಾಯೇನ ಮಾರ್ಗೇಣ ಮಹಿಮಹೇಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಂ ಭವತು. ಲೋಕಾಂ ನಿತ್ಯಾಂ ಸುಖಿನೋ ಭವಂತು. ಆರಾಧಕಾರಿಷ್ಟಾರ್ಥಾ ಸಂತು.
ಅಶ್ವತ್ಥ.